Halli power ಮುಂದೆ ಒಂದೇ ದಿನಕ್ಕೆ ಸುಸ್ತಾದ ಸಿಟಿ ಸುಂದರಿಯರು, ಸಗಣಿ ಎತ್ತಿದ ಮಾಡ್ರನ್ ರಾಣಿಯರು,
ಬನ್ನಿ ಬೇಗ ಬನ್ನಿ ಬೀಸು ಕಲ್ಲಲ್ಲಿ ಬೀಸಾಕ ಎಮ್ಮೆ ಮೇಯ್ಸಿ ಹಾಲು ಇಲ್ಲಿ ಮೇಕಪ್ ಇಲ್ಲ ಬೇಕು ರಟ್ಟೆ ಬಲ್ಲ, ಇದು ಹಳ್ಳಿ ಪವರು ನೋಡಮ್ಮೋ.
ಸಿಟಿ ಸಿಂಡ್ರೆಲಾಗಳಿಗೆ ಬೆಂಡೆತ್ತಿದ ಅಕುಲ್ ಬಾಲಾಜಿ. ಝೀ ಪವರ್ ಹೆಸರಿನ ಹೊಸ ವಾಹಿನಿಯೊಂದು ಇತ್ತೀಚೆಗೆ ಆರಂಭ ಆಗಿದೆ. ಈ ವಾಹಿನಿಯಲ್ಲಿ ಹಳ್ಳಿ ಪವರ್ ಹೆಸರಿನ ಹೊಸ ರಿಯಾಲಿಟಿ ಶೋ ಕೂಡ ಆರಂಭ ಆಗಿದೆ. ಈ ಶೋಗೆ ಅಕುಲ್ ಬಾಲಾಜಿ ನೇತೃತ್ವ ಕೂಡ ಇದೆ. ಬೆಳಗಾವಿಯ ಸಂಗೊಳ್ಳಿಗೆ ತಂಡ ಕೂಡ ತೆರಳಿದೆ. ಅಲ್ಲಿ ಕೇವಲ ಒಂದೇ ದಿನಕ್ಕೆ ಎಲ್ಲ ಸ್ಪರ್ಧಿಗಳು ಸುಸ್ತಾಗಿದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ಪ್ರೋಮೋನ ಝೀ ಪವರ್ ವಾಹಿನಿ ಕೂಡ ಹಂಚಿಕೊಂಡಿದೆ. ಹಳ್ಳಿ ಪವರ್ನಲ್ಲಿ ಒಟ್ಟು 16 ಸ್ಪರ್ಧಿಗಳು ಆಯ್ಕೆ ಆಗಿದ್ರು. ಈ ಪೈಕಿ ಶೋಗೆ ಬರೋಕೆ ಬೇಕಾಗಿದ್ದಿದ್ದು ಕೇವಲ 12 ಮಂದಿ. ಹೀಗಾಗಿ ಆ ಹಳ್ಳಿಯವರೇ ವೋಟ್ ಮಾಡಿ ಇವರನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ಕೂಡ ನಡೀತು. 50%ಗಿಂತ ಕಡಿಮೆ ವೋಟ್ ಬಿದ್ದರೆ ಎಲಿಮಿನೇಟ್ ಆಗ್ತಾರೆ. 80ಕ್ಕಿಂತ ಮೇಲೆ ವೋಟ್ ಬಿದ್ದರೆ ಅವರು ಸೆಲೆಕ್ಟ್ ಆದಂತೆ. ಇವುಗಳ ಮಧ್ಯದಲ್ಲಿ ಇದ್ರೆ ಹೋಲ್ಡ್ನಲ್ಲಿ ಇದ್ದಾರೆ ಎಂದರ್ಥ. ಒಟ್ಟು 12 ಸ್ಪರ್ಧಿಗಳನ್ನ ಆಯ್ಕೆ ಮಾಡಿ ಅವರನ್ನ 5 ಸ್ಟಾರ್ ಹೋಟೆಲ್ನಲ್ಲಿ ಇರಿಸಲಾಯಿತು. ಅಲ್ಲಿಂದ ಐಷಾರಾಮಿ ಕಾರಲ್ಲಿ ವಿಮಾನ ನಿಲ್ದಾಣಕ್ಕೆ ಎಲ್ಲರನ್ನ ಕೊಂಡೊಯ್ಯಲಾಯಿತು. ಅಲ್ಲಿಂದ ಎಲ್ಲರೂ ಸಹ ಹಾರಿದ್ದು ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ. ಹುಬ್ಬಳ್ಳಿಯಿಂದ ತೂಫಾನ್ ವಾಹನದಲ್ಲಿ ಬೆಳಗಾವಿ ಸೇರಿ, ಬೆಳಗಾವಿಯಿಂದ ಸರ್ಕಾರಿ ಬಸ್ನಲ್ಲಿ ಹೋಗಿ ಆ ಬಳಿಕ ಟ್ರ್ಯಾಕ್ಟರ್, ಎತ್ತಿನ ಗಾಡಿಯಲ್ಲಿ ಸಂಗೊಳ್ಳಿಯನ್ನ ಸೇರಿದ್ದಾರೆ. ಸಿಟಿಯಲ್ಲೇ ಹುಟ್ಟಿ ಬೆಳೆದಂತಹ ಎಲ್ಲರೂ ಹಳ್ಳಿ ಅನ್ನೋದನ್ನ ಕನಸಿನಲ್ಲೂ ಸಹ ಕಲ್ಪನೆ ಮಾಡ್ಕೊಂಡಿರಲ್ಲ. ಅವರಿಗೆ ಈಗ ಹಳ್ಳಿ ಜೀವನ ಕಷ್ಟ ಅಂತ ಅನ್ನಿಸ್ತಾ ಇದೆ. ಮೊದಲ ದಿನವೇ ಅನೇಕರು ಹಸುವಿನ ಹಾಲನ್ನ ಕೂಡ ಕರೆದಿದ್ದಾರೆ. ಕೆಲವರು ಹಸುವಿನ ಬಳಿ ಒದಿಸ್ಕೊಂಡಿದ್ದಾರೆ ಕೂಡ ಹೌದು. ಸಗಣಿಯನ್ನ ಕ್ಲೀನ್ ಮಾಡಿ ಅದರ ವಾಸನೆಯನ್ನ ತಡೆಯೋಕಾಗದೆ ಒದ್ದಾಡಿದ್ದಾರೆ. ಈ ಎಲ್ಲ ಕಾರಣದಿಂದ ಅನೇಕರು ಸುಸ್ತಾಗಿದ್ದು ಕಣ್ಣೀರನ್ನ ಕೂಡ ಹಾಕಿದ್ದಾರೆ. ಸಿಟಿ ಜೀವನ ಇಷ್ಟೇ ಕಷ್ಟ. ಆದರೆ ಕೆಲವರು ಅರ್ಧಕ್ಕೆ ಶೋನಿಂದ ಹೊರ ನಡೆದ್ರೂ ಸಹ ಅಚ್ಚರಿ ಏನೂ ಇಲ್ಲ ಅಂತ ಕಾಣ್ತಾ ಇದೆ. ಪ್ರತಿ ವಾರ ಇಲ್ಲಿಯೂ ಸಹ ಎಲಿಮಿನೇಷನ್ ಇದ್ದೇ ಇರುತ್ತೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗ್ಲಿದೆ ಅನ್ನೋದು ಕೂಡ ವಿಶೇಷ.